Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ ಎಮ್ ಎನ್ ಎಸ್ ನ್ಯೂಸ್. ನಾನು ಕವಿತಾ ಕೋಣಿ. ಬಾಗೇಪಲ್ಲಿ ಪಟ್ಟಣದ ಕರಗ ಮತ್ತು ಗಂಗಮ್ಮ ಜಾತ್ರಾ ಮಹೋತ್ಸವಕ್ಕೆ ಆಹ್ವಾನ. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಪಟ್ಟಣದ ಪಾರಂಪರಿಕ ಕರಗ ಮಹೋತ್ಸವಕ್ಕೆ ಕ್ಷಣಗಣನೆ ಶುರುವಾಗಿದ್ದು, ಇದರಂತೆ ಶ್ರೀ ಗಂಗಮ್ಮ ಟ್ರಸ್ಟ್ ವತಿಯಿಂದ ಮಾಧ್ಯಮ ಪ್ರಕಟಣೆ ನಡೆಸಲಾಯಿತು. ಟ್ರಸ್ಟ್ ಅಧ್ಯಕ್ಷರಾದ ಸುಧಾಕರ್ ಮಾತನಾಡಿ, ಜಾತ್ರಾ ಮಹೋತ್ಸವ ಹಾಗೂ ಕರಗ ಮಹೋತ್ಸವ ಪ್ರಾರಂಭ ಆಗಲಿದ್ದು, ಇದರಂತೆ ಸಾರ್ವಜನಿಕರು ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ತಿಳಿಸಿದರು. ಇದೇ ತಿಂಗಳು ದಿನಾಂಕ ಇಪ್ಪತ್ತ್ಮೂರು ಗುರುವಾರ ಸಂಜೆ ಏಳು ಗಂಟೆಗೆ ಹಸಿ ಕರಗ ಮೆರವಣಿಗೆ, ದಿನಾಂಕ ಇಪ್ಪತ್ತ್ನಾಲ್ಕು ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಿಡಿರನ್ನ ನೇತೃತ್ವದಲ್ಲಿ ಅಗ್ನಿಗುಂಡ ದೀಪೋತ್ಸವ, ದಿನಾಂಕ ಇಪ್ಪತ್ತೈದು ಶನಿವಾರ ಬೆಳಿಗ್ಗೆ ಅಮ್ಮನವರಿಗೆ ಅಭಿಷೇಕ ಮತ್ತು ವಿಶೇಷ ಪೂಜೆ ಜೊತೆಗೆ ರಾತ್ರಿ ಒಂಬತ್ತು ಗಂಟೆಗೆ ಹೂವಿನ ಕರಗ ನಿಗದಿಪಡಿಸಲಾಗಿದೆ. ಎಲ್ಲ ಭಕ್ತಾದಿಗಳು ಸಕಾಲಕ್ಕೆ ಬಂದು ತಾಯಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ವಿನಂತಿ ಮಾಡಿಕೊಂಡರು. ವರದಿ ಶಾಂತಿ, ಬಾಗೇಪಲ್ಲಿ.
ನಮ್ಮಲ್ಲಿ ವಾಣಿ ಕೂಡ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಬರೋ ರೀತಿಯಲ್ಲಿ ಇದನ್ನ ಪ್ಲಾನ್ ಮಾಡಿದ್ವಿ. ಯಾಕಂದ್ರೆ ಗುರುವಾರ ಹಸಿ ಕರಗ ಆಗತ್ತೆ, ಶುಕ್ರವಾರ ಸಾಂಪ್ರದಾಯಿಕವಾಗಿ ದೇವಿಗೆ ಜ್ಯೋತಿಗಳನ್ನ ಮಾಡ್ತಕ್ಕಂಥ ದೀಪೋತ್ಸವ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅಳವಡಿಸ್ಕೊಂತ ಬರ್ತಾ ಇದ್ದೀವಿ. ಶುಕ್ರವಾರ ದೀಪಗಳನ್ನ ಇಡೀ ಬಾಗೇಪಲ್ಲಿಯ ಆ ಭಕ್ತರು ದೀಪಗಳನ್ನ ದೀಪೋತ್ಸವನ ಮಾಡ್ತಾರೆ. ಜೊತೆಗೆ ನಮ್ಗೆ ಆ ಜೊತೆಯಾಗಿ ಸಹಕಾರವಾಗಿ ಪರಂಪರೆಯಿಂದ ಬಂದಿರತಕ್ಕಂಥ ಕೊತ್ತಪಲ್ಲಿಯವರು ಮತ್ತೆ ಭೀಮಾಕಲ್ಪಲ್ಲಿಯವರು, ಆ ಗ್ರಾಮಸ್ಥರು ಕೂಡ ಈ ದೇವಿಗೆ ದೀಪಗಳನ್ನ ಮಾಡಿಕೊಂಡು ಸಲ್ಲಿಸುವಂತ ಪರಂಪರೆಯನ್ನ ಮುಂದುವರಿಸ್ಕೊಳ್ತಾ ಬರ್ತಾ ಇದ್ದೀವಿ. ಆವತ್ತು ದಿವಸ ಆ ಕಾರ್ಯಕ್ರಮ ದೀಪೋತ್ಸವ ಕಾರ್ಯಕ್ರಮ ಆಗುತ್ತೆ. ಶು ಶನಿವಾರ ಸಂಜೆ ರಾತ್ರಿ ಒಂಬತ್ತು ಗಂಟೆಗೆ ಹೂವಿನ ಕರಗ ಪ್ರಾರಂಭ ಆಗ್ತದೆ. ಹೂವಿನ ಕರಗ ಇಡೀ ಪಟ್ಟಣ ಎಲ್ಲ ಅಡಿಕೆಯಾಗಿ ಆ ಒನಕೆ ಕರಗ ಅಂತ ಕರಿತೀವಿ. ಜೊತೆಗೆ ವಿಶೇಷವಾಗಿ ನಮ್ಮ ಮೇಲೂರಿನ ಧರ್ಮ ಧರ್ಮೇಂದ್ರ ಅವರು ಆ ಕಳಶ ಕರಗ ಅಂತ ಹೇಳಿ ಕೂಡ ಮಾಡ್ತಾರೆ. ಏಳು ಕಳಶಗಳನ್ನ ತಲೆ ಮೇಲೆ ಇಟ್ಕೊಂಡು ಒನಕೆ ಕರಗ ಆದ್ಮೇಲೆ ಕಳಶಗಳನ್ನ ಆ ಹೊತ್ಕೊಂಡು ಅದರ ಮೂಲಕ ಆ ದೇವಿಯ ಸೇವೆಯನ್ನ ಮಾಡ್ತಕ್ಕಂಥದ್ದು ಕೂಡ ನಾವು ನಾಲ್ಕೈದು ವರ್ಷದಿಂದ ಅದನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇಷ್ಟು ಕಾರ್ಯಕ್ರಮಗಳನ್ನ ಆ, ನಿಮ್ಮ ಮುಂದೆ ಆ, ಇಡ್ತಾ ಇದ್ದೇನೆ. ಈ ಎಲ್ಲಾ ಕಾರ್ಯಕ್ರಮಗಳನ್ನ ದಯವಿಟ್ಟು ಆ ಸಾರ್ವಜನಿಕರಿಗೆ ಆ, ತಮ್ಮ ಮೂಲಕ ತಿಳಿಸುವ ಕರಗ ಆಗತ್ತೆ. ಶುಕ್ರವಾರ ಸಾಂಪ್ರದಾಯಿಕವಾಗಿ ದೇವಿಗೆ ಜ್ಯೋತಿಗಳನ್ನ ಮಾಡ್ತಕ್ಕಂಥ ದೀಪೋತ್ಸವ ಮಾಡ್ತಕ್ಕಂಥದ್ದನ್ನ ನಾವೆಲ್ಲ ಕೂಡ ಅಳವಡಿಸ್ಕೊಂತ ಬರ್ತಾ ಇದ್ದೀವಿ. ಶುಕ್ರವಾರ ದೀಪಗಳನ್ನ ಇಡೀ ಬಾಗೇಪಲ್ಲಿಯ ಆ ಭಕ್ತರು ದೀಪಗಳನ್ನ ದೀಪೋತ್ಸವನ ಮಾಡ್ತಾರೆ. ಜೊತೆಗೆ ನಮ್ಗೆ ಆ ಜೊತೆಯಾಗಿ ಸಹಕಾರವಾಗಿ ಪರಂಪರೆಯಿಂದ ಬಂದಿರತಕ್ಕಂಥ ಕೊತ್ತಪಲ್ಲಿಯವರು ಮತ್ತೆ ಭೀಮಾಕಲ್ಪಲ್ಲಿಯವರು, ಆ ಗ್ರಾಮಸ್ಥರು ಕೂಡ ಈ ದೇವಿಗೆ ದೀಪಗಳನ್ನ ಮಾಡಿಕೊಂಡು ಸಲ್ಲಿಸುವಂತ ಪರಂಪರೆಯನ್ನ ಮುಂದುವರಿಸ್ಕೊಳ್ತಾ ಬರ್ತಾ ಇದ್ದೀವಿ. ಆವತ್ತು ದಿವಸ ಆ ಕಾರ್ಯಕ್ರಮ, ದೀಪೋತ್ಸವ ಕಾರ್ಯಕ್ರಮ ಆಗುತ್ತೆ. ಶು ಶನಿವಾರ ಸಂಜೆ ರಾತ್ರಿ ಒಂಬತ್ತು ಗಂಟೆಗೆ ಹೂವಿನ ಕರಗ ಪ್ರಾರಂಭ ಆಗ್ತದೆ. ಹೂವಿನ ಕರಗ ಇಡೀ ಪಟ್ಟಣ ಎಲ್ಲ.